ಸರ್, ಈಗ ಬಹಳಷ್ಟು ಜನ ಒಂದು ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ ಅದನ್ನು ಪತ್ತೆ ಹಚ್ತಾರೆ. ತದನಂತರ ದೂರು ಕೊಡ್ಬೇಕಂತ ಹೋದಾಗ ಆ, ರಾಜ್ಯ ಸರ್ಕಾರದ ಅಂಡರಲ್ಲಿ ಲೋಕಾಯುಕ್ತ, ಅಂದ್ರೆ ಈ ಹಿಂದೆ ಇದ್ದಂತಹ ಎ ಸಿ ಬಿ, ಕೇಂದ್ರ ಸರ್ಕಾರದ ಅಂಡರಲ್ಲಿ E D, C B I, ಈ ರೀತಿ ಇರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ರಾಜಕಾರಣಿಗಳ ಒತ್ತಡದ ಆಧಾರದ ಮೇರೆಗೆ ಅಲ್ಲಿ ತನಿಖೆ ನಡೆಯುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಇವತ್ತಿನ ಪರಿಸ್ಥಿತಿಯಲ್ಲಿ ಆರೋಪಗಳಲ್ಲಿ ಹುರುಳಿದೆ, ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಆದ್ದರಿಂದ ನನ್ನದೇ ಆದ ಒಂದು ವಿಚಾರ ಏನಂದರೆ, ಒಂದು ಮೂರನೇ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು.
ಓಕೆ.
ಯಾವ ರಾಜಕೀಯ ಪಕ್ಷಕ್ಕೂ ಸೇರಿದಂಥ ವ್ಯಕ್ತಿಗಳು ಅದರಲ್ಲಿ ಇರಬೇಕು.
ಹ್ಮ್.
ರಾಜ್ಯದಲ್ಲೂ ಕೂಡ ಅದೇ ಅದೇ ರೀತಿ ಇರಬೇಕು, ಕೇಂದ್ರದಲ್ಲೂ ಇರಬೇಕು.
ಹ್ಮ್.
ಅದು ಯಾರ ರಾಜ ಯಾವ ರಾಜಕಾರಣಿಯ ಕೈ ಅಡಿಯಲ್ಲಿ ಇರ್ಬೋದು, ಇರಬಾರ್ದು. ಯಾವ ರಾ ಆಡಳಿತೆಯಲ್ಲಿರುವಂಥ ಅದು ಹಿರಿಯ ಅಧಿಕಾರಿಗಳ ಕೈಯ ಕೈವಾಡ ಅದರಲ್ಲಿ ಇರಬಾರ್ದು.
ಹ್ಮ್. ಹ್ಮ್.
ಅಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡುವ ವಿಚಾರದಲ್ಲಿ ಚರ್ಚೆ ನಡಿಬೇಕು.
ಹ್ಮ್.
ಅಂಥ ಸಂಸ್ಥೆ ಸ್ಥಾಪನೆ ಆದರೆ ಈ ಈ ವಾದ ಬರಲ್ಲ. ಇವತ್ತೇನಂತಾರೆ, ಆ ಸಿ ಬಿ ಐ ಚೀಫನ್ನು ನೇಮಕ ಮಾಡೋದು ಕೇಂದ್ರ ಸರ್ಕಾರ, ಆದ್ದರಿಂದ ಅವರು ಅವ್ರು ಹೇಳಿದಂಗೆ ಕೇಳ್ತಾ ಇರ್ತಾರೆ.
ಹೌದು.
ಇವತ್ತು ರಾಜಕೀಯ ಪಕ್ಷಗಳು ಇನ್ನೊಂದು ಪಕ್ಷದ ಮೇಲೆ ಸುಳ್ಳು ಆರೋಪ ಮಾಡ್ತಾರಂತ ಇದಿದೆ, ಆರೋಪಗಳಿವೆ.
ಹ್ಮ್.
ಅದೆಷ್ಟು ಸತ್ಯ ಅಂತ ನಾನು ಹೇಳಕ್ಕೆ ಹೋಗಲ್ಲ.
ಹ್ಮ್.
ಒಂದು ರೀತಿಯಲ್ಲಿ ಅದಾದರೂ ಪರವಾಗಿಲ್ಲ, ಯಾಕಂದರೆ ಮುಂದೆ ಇವರು ಅಧಿಕಾರಕ್ಕೆ ಬಂದಾಗ ಅವ್ರ ವಿರೋಧ ಪಕ್ಷದ ವಿರೋಧ ಮಾಡ್ಬೋದು. ಅಂತೂ ಇಂತೂ ಕೊನೆಗೆ ಶಿಕ್ಷೆಗೆ ಆಗಬಹುದು ತಪ್ಪು ಮಾಡಿದವ್ರಿಗೆ.
ಹ್ಮ್.
ಇವತ್ತು ಆ ಶಿಕ್ಷೆ ಕೂಡ ಆಗಲ್ಲ.
ಹ್ಮ್.
ಏನು ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್ ಕನ್ವಿಕ್ಷನ್ ಇದೆ ಪ್ರಿವೆನ್ಷನ್ ಆಫ್ Corruption ಆ್ಯಕ್ಟಲ್ಲಿ.
ಓಕೆ.
ಸಾವಿರಾರು ಜನ ಇದು ಮಾಡಿದ್ರಲ್ಲಿ ಎರಡು ಸಾವಿರ ಜನರಿಗೆ ಶಿಕ್ಷೆ ಆದರೆ ಏನು ಪ್ರಯೋಜನ?
ಹೌದು.
ಈ ಬದಲಾವಣೆಗಳು ಬರಬೇಕು ಸಮಾಜದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.